ಅಲ್ಲ ಹೋಲ್ ಬಿಡ ರಾಣಿ, ಯಾಕೆ ಸಿಟ್ಟು ಮಾಡ್ಕೋತಿ? ಏ ಆಯ್ತು ಬಿಡು, ಆಕೆ ಹೋಗಿ ಯಾವತ್ತಾಯ್ತು ಏನು ಸುದ್ದಿ ಮಾರಿ ಹೆಂಗೆ ಗಂಟು ಹಾಕೊಂತಿ ಅಂಜರ್ ನಗು ಅಲ್ಲ, ಹೆಂಗ್ಯಾಕೆ ಮಾಡ್ತಿ?
ಹ್ಞೂ ಏನಾಗದು? ನಿಮ್ಮ ನೋಡಿ ಹೆಂಗೆ ಮಾತಾಡೋದು ಬಾಯಿ ಬಂದಂಗ.
ಅದೇ ಅದೇ ಹೇಳಕತ್ತೀನಿ, ಅದು ಹೋಲಿ ಬಿಡು ಅಂತ ಹೇಳಕತ್ತೀನಿ, ಮತ್ತೆ ಅದನ್ನೇ ತೆಗಿತಾಳ ಹೊಳಿ ಹೊಳಿ. ನಗ ಒಂದೇಟ್ ನಗ ಹೆಂಗ್ಯಾಕೆ ಮಾಡ್ತಿ? ನನ್ನ ಸಮಯ ನಗು ನೋಡೋಣ ಹೆಂಗೆ ನಗ್ತಿ? ನಗ್ತಾಳ ಹೆಂಡ್ತಿ, ನಗ್ತಾಳು ನಗ್ತಾಳ, ನಕ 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 ನೋಡು.
ಹ್ಞೂ ಬರೀ ಇದೇ ಮಾಡ್ತೀರಿ ನಿಮ್ಮವ್ವ ಬೈದಾಗೊಮ್ಮೆ. ಆಯ್ತು, ನಾ ಹೋಗಿ ಟಾಲ್ ತೊಗೊಂಬರ್ತೀನಿ, ನೀವು ಬರ ಬರ ಏನದ ಅವಿಷ್ಟು ನೀರು ಹಾಕೊಂಡು ಹೇಳ್ರಿ.
ಅಯ್ಯ ತರಕತ್ತೆ ಬಾರ ಇಲ್ಲಿ ಒಂದಿಟ್ಟು ಬಾ ಇಲ್ಲಿ ಡುಬ್ಬ ತಿಕ್ಕ ಬಾ. ಅಲ್ಲ ನಿನ್ನ ಡುಬ್ಬ ತಿಕ್ಕ ಬಾ ಅಂತ ಕರೆದ್ರೆ ನೀ ಏನದ ಜಗಳ ಮಾಡಿ ಸುಮ್ಮನೆ ನಿಂತು ಮತ್ತೆ ಈ ಸಲ ಟವಲ್ ತರ್ತೀನಿ ಅಂತಿ. ತಗೋ ಬಾ ಇಲ್ಲಿ, ಕಲ್ಲು ಐತಲ್ಲ, ಕಲ್ಲು ಬಿದ್ದದ್ದು ತೊಗೊಂಡು ಕಿಸಿದ ಒಂದ್ಸಲ ಡುಬ್ಬ ತಿಕ್ಕಿ ಮಣ್ಣು ತೆಗಿ ಬರಲ್ಲ ಡುಬ್ಬದಂದು, ಹೆಂಗ್ಯಾಕೆ ಮಾಡ್ತಿ?
ಹಾಂ ನಾವಲ್ಲಪ್ಪ, ನೀ ದುಬ್ಬ ತಿಕ್ ಬತ್ ಕಲಸಿ ಇನ್ನು ಅನ್ಸೆ ಯಾ ನಾನು ನಾಚಿಕೆ ಬರ್ತದೆ ಹೇಳಕ್ಕೆ. ನೀ ಬಿಡೋದೇ ಇಲ್ಲ ನನ್ನ ಕೈ ಹೊಟ್ಟೆ ಹಿಡ್ಕೊಂಡವ. ಹಾಂ ಇಲ್ಲ, ಈಗ ಹೆಂಗೂ ಜಳಕಾಗ್ಯದ ಬಳತಾಯ್ತು, ಬಚ್ಚಲ ಕೂತು ನೀವೇನದ ಅವಿಷ್ಟು ನೀರು ಹಾಕೊಂಡು ಬರ್ರಿ, ನಾ ಟಾಲ್ ತೊಗೊಂಬರ್ತೀನಿ.
ಹ್ಞೂ ತರಕತ್ತ ಹೇಳ್ತೀನಿ, ಅಟ್ ಅವಸರ ಎಲ್ಲಿಗೆ ಓಡಂಟಿ ನೀಂದ್ರಲ್ಲ, ಹೆಂಗ್ಯಾಕೆ ಮಾಡ್ತಿ?
ಅವ್ವಾ ನೀವು ಕೈ ಬಿಡ್ರಿ ಮೊದಲ. ಅಲ್ಲಿ ಮಾಡೋ ಕೆಲಸ ಬಿಟ್ಟು ಕಿಸಿದ್ರು ನಿಮ್ಮ ಜೊತೆ ನೀವು ಏನದ ಕಡೆ ನಮಗೆ ಆಗ ಇನ್ನೊಂದು ಮಾಡ್ಕೊಂಡು ನಿಮ್ಮ ಹೋದಿರ್ತಾಳ, ಕೈಯ ಬಿಡು, ನಾ ಹೋಗಿ ಟಾಲ್ ತೊಗೊಂಬರ್ತೀನಿ. ನಾನು ನೀ ಜಾಕ ಮಾಡೋದು ಮುಂದೆ ನಿಂತು ನಾ ಏನು ಮಾಡಲಿ ಹೇಳು? ಹಾಂ ಮಾಡೋ ಕೆಲಸ ಬಿಟ್ಟು ನೀನು ಜಾಕ ಮಾಡೋದು ನೋಡ್ಕೊತಿಂದ್ರಲೇ. ಅಯ್ಯ ನನ್ನ ಗಂಡ ಚಲೋ ಚೆನ್ನಿಗರಾಯ ಬಿಡ್ತೀನಿ ಕೈ ಒಂದಿಟ್ಟು.
ಏ ಕೈ ಹಿಡ್ಕೊಂಡಿದ್ದೇನೆ ಬಿಡಾಕ ಹಿಡ್ತೀನಿ ನಾನು. ಏ ನೋಡ್ಕೋತ ನಿಂದ್ರತ್ತಾರೆ ಯಾರು ಹೇಳಿದ್ರ ನಿನಗೆ? ಇಬ್ರು ಕೂಡಿ ಒಂದು ಸಾಂಗ್ ಆಡ್ರೆ ನಾನು ಬಾ ಅಲ್ಲ, ನನಗೆ ನೀ ಜಳಕ ಮಾಡಿಸು, ನಿನಗೆ ನಾ ಜಳಕ ಮಾಡಿಸ್ತೀನಿ.
ಹ್ಞೂ ಆಸೆ ನೋಡ ಆಸೆ, ಇಬ್ರು ಜಾಕ ಮಾಡಿ ಬಾತ್. ಇಲ್ಲ ನಾ ಮಾಡೀನಿ, ಈಗ ನೀ ಮಾಡು.
ಏ ಹೆಂಗ್ಯಾಕೆ ಮಾಡ್ತೀಯ? ಒಂದು ಯಾವ್ದಾರ ಒಂದು ಹಾಡು ಹಾಡ್ಕೊಂಡು ಚೆನ್ನಾಗಿ, ಯಾವುದು ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ ಗೆಳತಿಯ ಬಾರೆಯ ನೀ ಸನಿಯ, ಓಹೋ ಓಹೋ
ಯವ್ವಾ ನಾವಲ್ಲೇ. ಹ್ಞೂ ಯವ್ವಾ ಕೈ ಬಿಡು ನೀ ಮೊದಲು. ಅಲ್ಲ ನೀ ಕೈ ಬಿಡ್ರಿ ಈಗ ಮೊದಲು ನೀನು.
ನನ್ನಾಸೆಯ ಹೂವೆ ಬೆಳೆದಿಂಗಳ ಚೆಲುವೆ.
ಕೈ ಬಿಡ. ಅಲ್ಲ ನಿನಗಂತೂ ನಾಚಿಕೆ ಇಲ್ಲ ನನಗೂ ಯಪ್ಪ. ನೀ ಹಾಡೋದು ನೋಡಿ ನನಗೆ ನಾಚಿಕೆ ಆಲಕತ್ತದ. ನೀ ಹಾಡೋನ್ಗೇನು ಅನ್ಸಲ್ತೇನು? ಕೈ ಬಿಡು. ಆತಿಗಿತ್ತು ಬಂದ ಆತಿನ ಮಾತು ಅದಕ್ಕೊಂದ ಏನಾರ ಒಟಾಸ ಕೈ ಬಿಡು.
ಏ ಅತ್ತಿ ಯಾಕೆ ಬೈತಾಳ? ಅತ್ತಿಗೆ ಆಸೆ ಅದೇಳ ಮೊಮ್ಮಕ್ಕಳನ್ನ ಆಡಿಸ್ಬೇಕನ್ನೋದು, ಭಯಂಗಿಲ್ಲ ಬಾ.
ಯಪ್ಪ ಯವ್ವಾ ಥೂ ಥೂ ಥೂ.
ಹಾ ಹಾ ಏನು ಬೇ?
ಯಪ್ಪ ಏನೋ ಹೇಳಕ್ ಬಂದೆ ನಾನು, ಏನ ಏನ ಅಂತಾರ ರಾಂಗ್ ಟೈಮ್ನ್ಯಾಗ ಬಂದನೆ ಯಾನ.
ಹ್ಞೂ ಹಾ ಇಲ್ಲ ಬೇ, ಇಲ್ಲ ಇಲ್ಲ ಇಲ್ಲ, ಏನು ಹೇಳು?
ಇದೆ ಯಪ್ಪ, ಹೊರಸೆಣೆದು ಕೊಟ್ಟು ಬಂದಿದ್ದಲ್ಲ, ಅಲ್ಲಿ ಹೋಗಿ ಬರ್ತೀನಿ ಅಂದಿಟ್ಟು. ಅದು ಏಟ್ ಆಗ್ತದೆ ಏಟಿಲ್ಲ ಏನೋ ಗೊತ್ತಿಲ್ಲ. ಅಲ್ಲಿ ಹೋಗಿ ಕೇಳಿ ಕಿಸಿದ್ರೆ ಏನದ ಹೇಳ್ತೀನಿ, ನೀನು ಬಂದು ಹಿಂದಿನ ಶನಿ ಆ ಕಡೆ ಹೋದಕ್ಕಾರ ಕೊಡ್ತೇನು?
ಹ್ಞೂ ಆಯ್ತು ಬೇ, ಆಯ್ತು ಆಯ್ತು, ಹೋಯ್ ಬಾ ಹೋಯ್ ಬಾ.
ಆಯ್ತು ಹಂಗಾರೆ ನಾವು ಬರ್ತೀನಿ.
ನೋಡ್ದೆ, ರೋಗಿ ಬಯಸಿದ್ದ ಹಾಲನ್ನ, ವೈದ್ಯರು ಹೇಳಿದ್ದು ಹಾಲನ್ನ. ನಮ್ಮವ್ವ ಹೊರಗೆ ಹೋದ್ರು ಹೆಂಗು ರೆಡಿ ಬಾರ.
ಯಾಗ ಅಲ್ಲ, ನಿಮ್ಮ ಅವ್ವ ಬಂದ್ಬಿಟ್ಟು ನೋಡ್ಬಿಡ್ತೀನಿ. ಅದಕ್ಕೆ ಹೇಳಿ ನೀವು ನನ್ನ ಮಾತೇ ಕೇಳಿಲ್ಲ. ಯವ್ವ, ನನಗೊಂಥರ ನಿಮ್ಮ ಅವ್ವ ಮುಖ ತೋರ್ಸಕಿನ. ಬರ ಬರ ನೀರು ಹಾಕೊಂಡ್ ಬರಪ್ಪ, ನಾ ಹೋಗ್ತೀನಿ.
ಲೇ ಲೇ ರೇಣಿ, ಅಯ್ಯೋ ಬಾರ ಅಂದಿಟ್ಟು. ನಮ್ಮವ್ವ ಒಂದು ಶಿವಪೂಜದ ಕರಡಿ ಬಂದ ಬಂದ್ ಕಿಸಿ ಎಲ್ಲ ಹಾಳು ಮಾಡ್ಬಿಟ್ಲು ನೋಡು. ರೆಡಿಪ್ಪ, ನಾಳೆಯಿಂದ ಕೆಲಸ ಚಾಲು. ದೀಪಾವಳಿಗೆ ಏನೋ ಎರಡು ದಿನ ಮೂರು ದಿನ ಸೂಟಿ ಕೊಟ್ಟಿದ್ರು. ಮನ್ಯಾಗ ಆರಾಮ್ ಮಕ್ಕೊಂದ್ ಕಿಸಿದ್ರ ಉಂಡು ತಿಂದು ಆರಾಮಿದ್ದೆವು. ಈಗ ನಾಳೆಯಿಂದ ಮತ್ತೆ ಆಫೀಸ್ಗೆ ಹೋಗ್ಬೇಕು ನೋಡಿ, ಹೆಂಗ್ ಮಾಡ್ತಿ?
ಅಪ್ಪ ಕೂತೀರಿ?
ಹ್ಞೂ ಯವ್ವ ಬಾ.
ಚಾದ ಕುಡ್ದಪ್ಪ, ಕೊಟ್ಟಾರ ಇಲ್ಲ?
ಇಲ್ಲವ, ಇನ್ನ ನಾನೇ ಇನ್ನೇ ಈಗ ಎದ್ದು ಬಂದಿನಿ. ಇನ್ನು ಮ್ಯಾಗ ಕೇಳ್ಬೇಕು, ಕೇಳಿ ಕುಡಿಬೇಕು.
ನೀ ಲೇಟ್ ಬಂದು ಕೂತಿದ್ ನಿನ್ ಹೆಂಡತಿ ಗೊತ್ತಿಲ್ಲನು?
ಇಲ್ಲವ ಇಲ್ಲ, ಅವ್ರೇನೋ ಒಳಗೆ ಕೆಲಸ ಮಾಡತ್ತಾರ, ಇನ್ನೂ ಇಲ್ಲಿ ಯಾರು ಹೊರಗೆ ಬಂದಿಲ್ಲ. ಅದ್ರ ಬಗ್ಗೆ ಈಗ ನಾನೇ ಒದಕಿಸಿಂದ್ರ ಚಾ ಕೇಳ್ಬೇಕಂತಂದೆ, ನೀನೇ ಬಂದಿ.
ಹೌದಾ? ಹಂಗ ಹಂಗಿತ್ತಂದ್ರೆ ಚಾ ತರ್ಸ್ಕೊಂಡ್ ಕುಡಿ ಹಿಂದಾಡಿಸೆ. ಮತ್ತು ದೀಪಾವಳಿ ಅಂತ ಆಯ್ತು. ಈಗ ಇವೆಲ್ಲ ಹೂವು ಪಿವ ಕಟ್ಟಿದ್ದೇನಾರ ತಗ್ ತಗ್ ಹೋಗಿರಿನ್. ಆ ಮನೆ ಮುಂದಿನ ಬಾಳೆ ಕಂಬ ಅವು ಏನೇ ನಾವು ನೋಡ್ರಿ, ಅವು ಗಂಡ್ಮಕ್ಳು ಮಾಡಿ ಕೆಲಸ ನೀವು ಮಾಡ್ರಿಪ್ಪ. ಅವೆಲ್ಲ ಮ್ಯಾಕ್ ಅಲ್ಲಿ ಇಲ್ಲಿ ಕಟ್ಟಿರ್ತೀರಿ, ಅವು ಹೆಣ್ಮಕ್ಳಿಗೆ ನಿಲ್ಕುವಲ್ಲ ಬಿಡುವಲ್ಲ, ಅವು ನಮ್ಮ ಕೈಲಿ ತೆಗೆದನು ಆಗುದಿಲ್ಲ. ಮತ್ತು ಅವರು ಏನಾರ ಕೆಲಸ ಮಾಡ್ತಿರ್ತಾರ, ಇನ್ನೇನು ಮಾಡ್ದ ನೀವೇನಾರ ಗಂಡ್ಮಕ್ಳು. ಮತ್ತು ಇವತ್ತೊಂದಿನ ಕೆಲಸ ಸೂಟಿ ಅದ ಏನೈತಿ ನಿಂದು ಹೋಗ್ಬೇಕ? ಯವ್ವ, ನಮ್ಮ ಅತ್ತಿಗೆ ಒಳ್ಳೆ ಬುದ್ಧಿ ಬಂದಲ್ಲ, ಗಂಡಸ್ ಮಕ್ಳಿಗೆ ಕೆಲಸ ಹೇಳಕತ್ತಾಳ.
ಹಾಂ, ಇವತ್ತು ದಿನ ಸೂಟಿ ಅವ, ಇವತ್ತೊಂದಿನ ಸೂಟಿ ಅದ, ನಾಳೆಯಿಂದ ಹೋಗ್ಬೇಕು. ಅದಕ್ಕೆ ಏನದ ಇವತ್ತು ಸೂಟಿ ಆತೆ, ನಾನು ಹೊತ್ತಾಗಿದ್ದಿಲ್ಲನು.
ಹ್ಞೂ, ಇವತ್ತೊಂದಿನ ಸೂಟಿ ಇದ್ರಪ್ಪ ಆಡೆ ತಗೋರಪ್ಪ. ಹಂಗಾದ್ರೆ ಏನದ ಇವೆಲ್ಲ ಏನದ ತೆಗೆದು ತೆಗೆದು ಕಿಸಿದ್ರೆ ಏನದ ಕಸಕದ ಹಾಕ್ರಿಪ್ಪ. ಹಾಂ, ಏನು ಹೇಳ್ತೀನಿ. ಮತ್ತು ಆಕೆ ನಿಮ್ಮ ತಂಗಿ ದೀಪಾವಳಿ ಆಯ್ತು ಹೊಕ್ಕಳ ಏನು ಮಾಡ್ತಾಳ ಹೋತಿರ್ಬೇಕು. ಮತ್ತು ಆವಾಗ ಹೊಕ್ಕಿನ ತೆಗಿನ ಗಂಡ ಜೋಳ ತೆಗ್ದಿದ್ದೆ, ಮತ್ತು ಹೋತಿರ್ಬೇಕು. ಈಗ ದೀಪಾವಳಿ ಆಗ್ಯದ. ಮತ್ತು ನೋಡ್ರಿ, ಮಾತಾಡಿದ್ದು ಯಾವಾಗ ಹೊಂದಿಸ್ಕೊಡ್ತಿರೋ ಏನೋ ಹೆಂಗೆ ಮಾಡ್ತೀರೋ ನೋಡ್ರಿ. ಹೊಳಿ ಹೊಳಿ ಏನದ ಹೇಳಿಸ್ಕೋಬೇಡ್ರಪ್ಪ ನಮ್ಮ ಕೈಲಿ ನೀವು, ನಾ ಹೇಳ್ತೀನಿ ನೋಡಿ.
ಆಯ್ತು ಹೇಳ್ಬೆ, ನೆನಪ ತಗೋ ನಮಗೂ.
ಅಯ್ಯ, ಹೊತ್ತು ಹೊಂಟುದೆ ಈಗ ಹೊಂಟದ, ಚಾಲನೆ ಮಾಡಿದ್ ನೋಡಿ ತಡಕಿಲ್ಲರ್ದೆ.
ಚಾ ತಂದ್ರಿ ವೇಣಿ?
ಹಾಂ ರೀ ಅಣ್ಣ, ತಗೋರಿ. ಸುಗುಣ ಜಾಗಕ್ಕೆ ಹೋಗ್ಯಾಡ್ರಿ, ಅದಕ್ಕೆ ನಾನೇ ಸೋಸ್ಕೊಂಡ್ ಬಂದೀನಿ ರೀ.
ಹೌದ್ರಿ, ಕೊಡ್ರಿ.
ಚಾ ಕೊಡಾಕ್ ಬಂದಾಳೋ ಏನ ಮಾತಾಡೋದು ಕೇಳಿಸ್ಕೊಳಕ್ ಬಂದಾಳೋ ಯಾರಿಗೆ ಗೊತ್ತ.
ಯವ್ವ ಏನವ ನೀನು, ನಿನ್ನ ಅವನು ಹೊತ್ತು ನೋಡಂಗಿಲ್ಲ, ಯಾರು ನೋಡಂಗಿಲ್ಲ, ಬರೀ ಕೊಂಕ್ ಮಾತಾಡ್ಕೊತ ಕುಂದಿರ್ತಲ್ಲ ನಿನ್ನ ಅವನು.
ಯವ್ವ ಯಾಕೆ ಬರವ, ಚಾಗಿ ಕುಡ್ದಿಲ್ಲ, ನಾಷ್ಟಾದ ಮಾಡಿಲ್ಲ? ಹ್ಞೂ ಯವ್ವ ಆಗೈತಿ. ಇವತ್ತು ಹೋಗ್ತೀವಿ ನೋಡ್ಯವ ನಾವು. ಇವತ್ತೇ ಹೋಗ್ತೀರವ? ಇವತ್ತೊಂದಿನ ಇದ್ದು ನಾಳೆ ಹೋಗಿದಿಲ್ಲ. ಏವ ಮತ್ತೆ ಬಂದು ಭಾಳ ದಿನ ಆಯ್ತು, ನಾಳೆ ನಾಳೆ ಅನ್ಕೋತ ಕೂತದ ನನ್ನ ಗಂಡ ಅದಲ್ಲ, ವಾದ್ರಕೋತ ಕುಂದಿರ್ತದ, ಅದ್ರದ್ದು ಯಾರು ಕೇಳ್ಕೊತ ಕುಂದಿರ್ಬೇಕವ. ಇಲ್ಲ ಹೊಕ್ಕಿನ ಮತ್ತೆ ತಗೋ ಬರ್ತೀನಿ ಯಾವಾಗ ಇನ್ನೊಂದು ತಿಂಗಳು ಅಪ್ಪ ತೋಲಿ ಯಾವಾಗ ಬರ್ತೀನಿ ಅಂತ ಹೊಳಿ. ಹಂಗಾರ ಆಯ್ತು ತಗೋರವ. ಏ ನೋಡು ಮತ್ತೆ ಅವ್ರಿಗೆ ಬುತ್ತಿದ್ ಮಾಡತ್ ಹೇಳ್ತೀನಿ. ಅದು ಲಕ್ಷ್ಮಿ ಮಾಡಿ ಸೀರೆ ಅದಲ್ಲ, ಅದನ್ನೇ ಉಟ್ಕೊಂಡು ಹೋಗು. ಆಯ್ತು, ಹೆಣ್ಮಗ ಮನೆ ಹೆಣ್ಮಗಳದೇ, ಅದು ಹೆಣ್ಮಗಳಿಗೆ ಕೊಡ್ಬೇಕ್ರೆ ಅದನ್ನೇನದ ಉಟ್ಕೊಂಡು ಹೋಗು. ಹುಡುಗರಿಗೆ ಏನದ ತಮ್ಮಗ ಹುಡುಗರಿಗೆ ದೀಪಾವಳಿ ತಂದಾರಲ್ಲಿ ಮಾಡಿದಾರ. ಆಯ್ತು ಆಯ್ತು, ಅವಿಸ ರೊಕ್ಕ ಏನದ ಗೋಳೆ ಮಾಡಿ ಏನದ ಕೊಡ್ತೀವಿ ಅಂತ ಹೇಳ್ಯಾರ ನೋಡು. ಅವಿಸು ಅವಿಸು ಊಟ ಕುಡಿ ಜಾತ್ಲೆ ತೊಗೊಂಡು ಕಿಸಿದ್ರೆ ಏನದ ಊರು ಸೇರಿಂದ ಏನದ ಫೋನ್ ಹಚ್ಚೇವ್ ನನಗೆ. ಹಾಂ ಆಯ್ತು, ಅದೇ ಅದೇ ಅವನು ಜಳಕ ಮಾಡ್ಲತ್ತನ, ಬಟ್ಟೆ ಏನದ ಎಲ್ಲಿ ತೊಳೆದು ಹಾಕೋದು ಕುಂದಿರ್ತಾರ ಸುಮ್ಮ ಅವಕುರ್ನ ಹಾಗೆ ನೀರಾಗ ಹಿಂಡಿ ಏನದ ಒಂದು ಕ್ಯಾರಿ ಬ್ಯಾಗ್ನ ಹಾಕಿ ಕೊಡೋನು, ಅವಕುರ್ನ ಹಾಗೆ ಒಯ್ತೀನಿ. ನಾ ಏನದ ಬ್ಯಾಗ್ ತಯಾರು ಮಾಡ್ಕೋತೀನಿ, ಬರ್ಲಾ ಹ್ಞೂ ಹೋಗು ನೋಡಿ, ನೀನು ಯಾವ ಬಟ್ಟೆ ಬಿಟ್ಟು ಯಾವಿಲ್ಲ, ಎಲ್ಲೆಲ್ಲಿ ಎಲ್ಲೆಲ್ಲಿ ಯಾವ ಊಟಕ್ಕೆ ಹಾಕ್ಯಾರ, ಯಾವ ಊಟಕ್ಕೆ ಬಿಟ್ರೆ ಹುಡುಗರು ಬಟ್ಟೆ ನಿನ್ನೂ ಬಟ್ಟೆ ನೋಡು. ತಗೋ ತಗೊಂಡ್ಸಿ ಒಗತ್ನಾಗೆ ಇಟ್ಕೋ. ಹಾಂ ಯವ್ವ, ಅದೇ ಹುಡ್ಕಾಡ್ಕೋತೀನಿ, ನಿಂದ್ರು ಬರ್ತೀನಿ.
ಅಯ್ಯಯ್ಯ, ಮೆಲಕಾಸ್ ಅಂತವ ಹಂಗೆ ಕದು ಓಡಿ ಬರ್ದು.
ಅಯ್ಯ ನೋಡ್ಲಿಲ್ಲ ಯಪ್ಪ, ಹೋಗು. ನಾನೇ ಒದರ್ಬೇಕಂದೆ ಬಂದೆಪ್ಪ, ನೀ ಬಂದದ್ ಪಾಳ್ ಮಾಡಿ ಬಾ.
ಹೌದಾವ? ಅಲ್ಲಿ ಬೇ ಯಾಕಂತಪ್ರಿ ಅವಸರ್ಲೆ ಹೊಂಟಾಳ ಅಂತವ?
ಏಪ್ಪ ಇವತ್ತು ಊರಿಗೆ ಹೊಕ್ಕಳತ್ತಕ್ಕೆ ಅದಕ್ಕೆ ಬಟ್ಟೆ ಇಟ್ಕೋತೀನಿ ಅಂತ ಹೇಳ್ಸಿದ್ರ ಹೋಗ್ಯಾಳ. ಆ, ಅದೇ ಆ, ನಿಂದು ಏನ ಮಾತಾಡ್ಬೇಕಂದೆ ತರಕೆ ಬರಲ್ತು ನನಗೆ.
ಆಯಿ ಆಯಿ, ನನ್ ಚೋಟಕ್ಕೆ ರೊಕ್ಕ ಕೊಡು ಆಯಿ.
ಚೋಟೆ ತಗೊಂಡು ಏನು ಮಾಡ್ತೀಯಪ್ಪ? ಅಲ್ಲ, ದೀಪಾವಳಿ ಹಬ್ಬ ಮುಗೀತು, ಇನ್ನ ಚೋಟೆ ಹೊಡೆಯೋದು ಮುಗಿಲ್ತಾ ನಿಮ್ದು?
ಎಲ್ಲರೂ ಹೊಡ್ಯಾಕತ್ತಾರ, ನನಗೂ ಬೇಕು, ಹತ್ತು ರೂಪಾಯಿ ಕೊಡು ಆಯಿ.
ಅಯ್ಯೋ ಅಲ್ಲ, ನಿನ್ನೆ ಮೊನ್ನೆ ನಾಲ್ಕು ದಿನ ಎಟ್ ಹೊಡೆದ್ರಿ ಏನು ಸುದ್ದಿ? ಏನಾನು ಹೊಡೆದಿದ್ದು ಸಾಕಾಗಲ್ತಂದ್ರೆ ಹೆಂಗಪ್ಪ? ಇನ್ನ ಬೇಕೇ ಐತಿದೆಲ್ಲ. ಹಾ.
ಇಲ್ಲ, ನನ್ನ ದೋಸ್ತರು ಎಲ್ಲರೂ ಹೊಡ್ಯಾಕತ್ತಾರ, ನನಗೂ ಬೇಕು. ಹತ್ತು ರೂಪಾಯಿ ಕೊಡು ಆಯಿ. ಮತ್ತೆ ಹಣ್ಣು ಕೊಟ್ಟಿಯಲ್ಲ, ನನಗೂ ಬೇಕು, ನನಗೂ ಕೊಡು.
ಅಯ್ಯ ಅದೇ ಇಪ್ಪತ್ತು ರೂಪಾಯಿ ಚಿಲ್ಲರ್ ಇತ್ತು ಕೊಟ್ಟಿನಿ. ಈ ಸದ್ ನೀನು ಕೊಡಾಕ ಚಿಲ್ಲರ್ ಇಲ್ಲ ಯಪ್ಪ ನನ್ನ ಬಲ್ಯಾಕ. ಅಲ್ಲೇ ಆನಂದ್ ಕೈಲಿ ನೀ ಹತ್ತು ರೂಪಾಯಿ ಹೋಗು, ಅದ್ರಾಗೆ ಹೋಗು.
ವಾರ ಕಡೆ ಕೊಡಂಗಿಲ್ಲ. ಹ್ಮ್, ನಾವ್ ಅಲ್ಲೇ ನೀನೇ ಕೊಡು, ಇಲ್ಲ ನೀನೇ ಅವ್ನಿಗೆ ಕರ್ದು ಹೇಳು, ನಾವ್ ಹೋಗಿ ಕೊಡಂಗಿಲ್ಲವ.
ಏ ರಾಘು, ಅಲ್ಲ ಭಾಳ ಹೊಡಿಬಾರ್ದಪ್ಪ ಚೋಟೆ, ದೀಪಾವಳಿ ಮುಗಿದ ಮತ್ತೆ ನೋಡ್ತಿ, ಬೇಡ ಹೊಡಿಬಾರ್ದವು. ಮತ್ತೇನೋ ಹೊಡ್ಯಾಕ ಹೋಗಿಸಿದ್ರೆ ಮಾರಿಗಾಲಿ ಕಣ್ಣಿಗಾಲಿ ಸಿಡಿಸ್ಕೊಳ್ಳಿ ಮಾಡ್ಲಿ, ಬೇಡಪ್ಪ ಯಪ್ಪ ಸಾಕ್ ಬಿಡು ಇನ್ನು.